ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಪಿವಿಆರ್ ಸಿಲ್ಕ್ ಶೋರೂಮ್, ಚಿಂತಾಮಣಿ. ಸದರಿ ಮಳಿಗೆಯ ನೆಲಮಹಡಿಯಲ್ಲಿ ಪುರುಷರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು ದೊರೆಯುತ್ತದೆ. ಶರ್ಟಿಂಗ್ನಲ್ಲಿ ಲೆನಿನ್, ಆದಿತ್ಯ ಬಿರ್ಲಾ, ಸಿಯಾರಾಮ್, ರೇಮಂಡ್ಸ್, ಅರವಿಂದ್, ಇಪೋರಿಯಾ, ಜೆನಿ, ಮ್ಯಾಜಿಕ್, ಬಾಂಬೆ ರಯರ್ ಸೇರಿದಂತೆ ವಿವಿಧ ಬ್ರಾಂಡ್ ಬಟ್ಟೆಗಳು ದೊರೆಯುತ್ತದೆ. ಇನ್ನು ಶೂಟಿಂಗ್ನಲ್ಲಿ ರೇಮಂಡ್ಸ್, ಲೆನಿನ್, OSM, SGS, Arvind, ಜಿಗ್ಜಾಮ್, ಸಿಯಾರಾಮ್ ಪ್ಯಾಂಟ್ಸ್, ಬಾಂಬೆ ಪ್ಯಾಂಟ್ಸ್ ದೊರೆಯುತ್ತದೆ. ಇನ್ನು ರಾಮರಾಜ್ ವೆಡ್ಡಿಂಗ್ ಸೆಟ್ಸ್, ಧೋತಿ, ಕಲರ್ ಧೋತಿ, ಉತ್ತಯಂ towel, three piece set, 3 in 1 kurtas in 9x6 ಮತ್ತು 10x6 ಸಹ ದೊರೆಯುತ್ತದೆ. ರೆಡಿಮೇಡ್ ಶರ್ಟ್ಗಳಾದ Lenin, rice, US polo, Zara, C force, ING, freedom park, world stone, ಇಥೋನಿಕ್, ಕವಿಯರ್, ಕುರ್ತಾ, ಅರ್ಸರ್. ಇನ್ನು ರೆಡಿಮೇಡ್ ಪ್ಯಾಂಟ್ಗಳಲ್ಲಿ ಫಾರ್ಮುಲಾ ಜೀನ್ಸ್, ಕಾರ್ಗೋ, ಬೆಲೂನ್ ಸೆಟ್ ಮತ್ತಿತರ ಕಂಪನಿಗಳ ಪ್ಯಾಂಟ್ಗಳು ದೊರೆಯುತ್ತದೆ. ಇನ್ನು ಸೂಟ್ಸ್ನಲ್ಲಿ ಸೂಟ್ಸ್, ಶೇರ್ವಾನಿ, ಮೋದಿ ಸೂಟ್ಸ್, ಟೀ ಶರ್ಟ್ಸ್ 1000ಕ್ಕೆ ಐದು ಟೀ ಶರ್ಟ್ಗಳು ಸಹ ಲಭ್ಯ. ಇನ್ನು ಮಕ್ಕಳ ಬಟ್ಟೆಗಳಲ್ಲಿ ಶರ್ಟ್ಸು, ಪ್ಯಾಂಟ್ಸು, ಸೂಟ್ಸು, ಶೇರ್ವಾನಿ, ಕುರ್ತಾಸು ಸೇರಿದಂತೆ ಎಲ್ಲ ಮಾದರಿಯ ಕಾಟನ್ ಶರ್ಟ್ಸ್ ಅಂಡ್ ಪ್ಯಾಂಟ್ಸ್ ದೊರೆಯುತ್ತದೆ. ಒಮ್ಮೆ ಭೇಟಿ ಕೊಡಿ. ಪಿವಿಆರ್ ಸಿಲ್ಕ್ ಶೋರೂಮ್, ಶಿಡ್ಲಘಟ್ಟ ರಸ್ತೆ, ಭಾಗ್ಯಬಲ್ಲೆ ವೃತ್ತದ ಸಮೀಪ, ತಿಮ್ಮಸಂದ್ರ, ಚಿಂತಾಮಣಿ. ಗಾಣಿಗ ಸಮುದಾಯದಿಂದ ಪ್ರತಿಭಾ ಪುರಸ್ಕಾರಕ್ಕೆ ಅರ್ಜಿ ಆಹ್ವಾನ. ಚಿಂತಾಮಣಿ ತಾಲೂಕು ಗಾಣಿಗರ ಕ್ಷೇಮಾಭಿವೃದ್ಧಿ ಸಂಘದ ಮಾಸಿಕ ಸಭೆಯನ್ನು ಚಿಂತಾಮಣಿ ನಗರದ ಟ್ಯಾಂಕ್ಬಂಡ್ ರಸ್ತೆಯ ಶಿಲ್ಪಶಾಲೆ ಆವರಣದಲ್ಲಿ ತಾಲೂಕು ಅಧ್ಯಕ್ಷರಾದ ಕುರ್ಟಳ್ಳಿ ಕೃಷ್ಣಮೂರ್ತಿರವರ ಅಧ್ಯಕ್ಷತೆಯಲ್ಲಿ ಇಂದು ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಸಭೆಯ ಅಧ್ಯಕ್ಷರಾದ ಕೃಷ್ಣಮೂರ್ತಿರವರು ಮಾತನಾಡಿ, ಗಾಣಿಗರ ಸಮುದಾಯದ ಮಕ್ಕಳಿಗೆ 2024-25ನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮುಂದಿನ 2025 ಆಗಸ್ಟ್ ತಿಂಗಳಿನಲ್ಲಿ 16ರಂದು ಹಮ್ಮಿಕೊಳ್ಳಲಾಗಿದೆ ಎಂದರು. 2025 ಆಗಸ್ಟ್ 10ರಂದು ಅರ್ಜಿ ಸಲ್ಲಿಸುವವರಿಗೆ ಕೊನೆಯ ದಿನವಾಗಿರುತ್ತದೆ ಎಂದ ಅವರು, ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿರುವ ವಿದ್ಯಾರ್ಥಿಗಳು ಶೇಕಡ 60ರಷ್ಟು ಅಂಕ ಪಡೆದಿರಬೇಕು. ಖಾಸಗಿ ಶಾಲೆಯಲ್ಲಿ ವ್ಯಾಸಂಗ ಮಾಡಿರುವ ವಿದ್ಯಾರ್ಥಿಗಳು ಶೇಕಡ 80ರಷ್ಟು ಅಂಕ ಪಡೆದಿರಬೇಕು ಎಂದರು. ಸಂಘ ಇಂದು 14ನೇ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವಾಗಿದ್ದು, ಕಾರ್ಯಕ್ರಮವನ್ನು ನಗರದ ಟ್ಯಾಂಕ್ಬಂಡ್ ರಸ್ತೆಯಲ್ಲಿರುವ ಶಿಲ್ಪಶಾಲೆ ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಎಲ್ಲ ಸಮುದಾಯದವರು ಕಾರ್ಯಕ್ರಮಕ್ಕೆ ಬಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕೆಂದು ಅವರು ಮನವಿ ಮಾಡಿದರು. ಇನ್ನು ಸಭೆಯಲ್ಲಿ ಭಾಗವಹಿಸಿದ್ದ ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ಕುಟ್ಟಳ್ಳಿ ಕೃಷ್ಣಪ್ಪರವರ ಮೊಮ್ಮಗ ಶ್ರವಣ್ರವರು ಬೆಂಗಳೂರಲ್ಲಿ ನಡೆದ ಆರ್ಸಿಬಿ ವಿಜಯೋತ್ಸವ ಸಂದರ್ಭದಲ್ಲಿ ನಡೆದ ಕಾಲ್ತುಳಿತದಲ್ಲಿ ಸಿಲುಕಿ ಸಾವನ್ನಪ್ಪಿದ್ದು, ಅವರ ಜ್ಞಾಪಕಾರ್ಥ ಸಂಘಕ್ಕೆ 25,000 ರೂಪಾಯಿಗಳ ಚೆಕ್ಕನ್ನು ಕೃಷ್ಣಪ್ಪ ಅವರು ಇದೇ ಸಂದರ್ಭದಲ್ಲಿ ಸಂಘಕ್ಕೆ ನೀಡಿದರು. ಈ ಸಂದರ್ಭದಲ್ಲಿ ಚಿಂತಾಮಣಿ ತಾಲೂಕು ಗಾಣಿಗರ ಕ್ಷೇಮಾಭಿವೃದ್ಧಿ ಸಂಘದ ಕಾರ್ಯದರ್ಶಿ ಕೆ ನರಸಿಂಹಪ್ಪ, ಖಜಾಂಚಿ ಆಂಜಪ್ಪ, ಸದಸ್ಯರಾದ ಸಿ.ವಿ. ರಾಮು, ಬರ್ಕ್ಲಿ ರವಿ, ಸುಬ್ರಹ್ಮಣಿ, ನಟರಾಜ್, ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ಕೃಷ್ಣಹಳ್ಳಿ ಕೃಷ್ಣಪ್ಪ, ಪ್ರಸಾದ್, ವೆಂಕಟೇಶ್, ರಮೇಶ್, ಚಂದ್ರ, ಕೆಎಸ್ಆರ್ಟಿಸಿ ಕೃಷ್ಣ, ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಚಿಂತಾಮಣಿ ತಾಲೂಕು ಗಾಣಿಗರ ಕ್ಷೇಮಾಭಿವೃದ್ಧಿ ಸಂಘದ ಒಂದು ಸಭೆಯನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಭೆಯಲ್ಲಿ ನಾವು ಪ್ರಮುಖವಾಗಿ ನಾವೇನು 14ನೇ ಕಾರ್ಯಕ್ರಮ, ನಾವು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಆಗಸ್ಟ್ ತಿಂಗಳಲ್ಲಿ ಸ್ವಾತಂತ್ರ್ಯ ದಿನಾಚರಣೆ ಅಥವಾ ಒಂದು ದಿವಸ ಮುಂದಾಗ್ಬೋದು, ಒಂದು ಹಿಂದಿನ ದಿವಸ ಆಗ್ಬೋದು, ನಾವು ಹಮ್ಮಿಕೊಳ್ತಾ ಬಂದಿದ್ದೇವೆ. 2024-25ರ ಪ್ರತಿಭಾ ಪುರಸ್ಕಾರದ ಒಂದು ದಿನಾಂಕವನ್ನು ನಿಗದಿ ಮಾಡಬೇಕಾಗಿತ್ತು. ಹಾಗಾಗಿ ಆಗಸ್ಟ್ 16ನೇ ತಾರೀಕು ನಮ್ಮ ಗಾಣಿಗರ ಕ್ಷೇಮಾಭಿವೃದ್ಧಿ ಸಂಘದ ಪ್ರತಿಭಾ ಪುರಸ್ಕಾರವನ್ನು, ಅಂದರೆ SLC ಮತ್ತು PUC ಎರಡೂ ಒಂದು ಇದರಲ್ಲಿ SLC ಮಕ್ಕಳಿಗೆ, PUC ಮಕ್ಕಳಿಗೆ. ವಿಶೇಷ ಏನಪ್ಪ ಅಂತಂದರೆ, ಯಾವಾಗಲೂ ಸಾಮಾನ್ಯವಾಗಿ ಒಂದು ಇದು ಫಿಕ್ಸ್ ಮಾಡಿಬಿಟ್ಟು ಪ್ರತಿಭಾ ಪುರಸ್ಕಾರ ಕೊಡೋಂಥ ಒಂದು ಆಗ್ತಾಯಿತ್ತು. ನಾವೂ ಸಹ ಇದುವರೆಗೂ ಜನರಲೈಸ್ ಮಾಡಿಬಿಟ್ಟು ಕಾಮನ್ ಆಗಿ 80% ಮತ್ತು ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಕೊಡ್ತಾ ಇದ್ವಿ. ಆದರೆ ಬಡ ಮಕ್ಕಳೇನಿದ್ದಾರೆ, ಗ್ರಾಮಾಂತರ ಮಟ್ಟದಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಓದಂಥ ಮಕ್ಕಳಿಗೆ ಈ ಒಂದು ಸದವಕಾಶ ಅವರಿಗೆ ಸಿಗ್ತಾ ಇರಲಿಲ್ಲ ಅನ್ನೋ ಒಂದು ಕಾರಣಕ್ಕೆ ನಾವು ಸರ್ಕಾರಿ ಶಾಲೆಯಲ್ಲಿ ಯಾರು ಓದಿರ್ತಾರೆ ಅಂಥ ಮಕ್ಕಳಿಗೆ ಬರೀ 60% ಇದ್ರೂ ಸಹ ಅವರು ಅರ್ಹರಾಗಿರ್ತಾರೆ. ಹಾಗಾಗಿ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ PUC ಆಗಿರ್ಬೋದು ಅಥವಾ SLC ಆಗಿರ್ಬೋದು, ಅಂಥ ಮಕ್ಕಳಿಗೆ 60% ಇದ್ರೂ ಸಹ ನಾವು ಪ್ರತಿಭಾ ಪುರಸ್ಕಾರವನ್ನು ಕೊಡೋಕ್ಕೆ ತೀರ್ಮಾನ ಮಾಡಿಕೊಂಡಿದ್ದೇವೆ. ಮತ್ತು ಉಳಿದಂತೆ 80 ಮತ್ತು ಮೇಲ್ಪಟ್ಟು ಯಾರು ಅಂಕಗಳನ್ನು ಗಳಿಸಿರ್ತಾರೆ ಅಂಥ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ದಿನಾಂಕ 15ನೇ ತಾರೀಕು, ಅವತ್ತು ಶನಿವಾರ, 16 ಶನಿವಾರ ನಮ್ಮ ಒಂದು ಸಂಘದಿಂದ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದೇ ಶಿಲ್ಪಶಾಲೆಯ ಆವರಣದಲ್ಲಿ ನಾವು ಅವತ್ತು ಸಭೆಯನ್ನು, ಆ ಒಂದು ಫಂಕ್ಷನನ್ನು ಮಾಡೋಕ್ಕೆ ತೀರ್ಮಾನ ಮಾಡಿದ್ದೇವೆ. ಹಾಗೆಯೇ ಅರ್ಜಿ ಸಲ್ಲಿಸೋದಕ್ಕೆ ಆಗಸ್ಟ್ 10ನೇ ತಾರೀಕು ಕೊನೆಯದಾಗಿರ್ತದೆ. ಅಷ್ಟರೊಳಗಡೆ ನಮ್ಮ ಚಿಂತಾಮಣಿ ತಾಲೂಕಿನ, ಬೇರೆ ತಾಲೂಕಿನವರು ನಮಗೆ ನಾವು ಅವಕಾಶ ಇಲ್ಲ ಇಲ್ಲಿ ದಯವಿಟ್ಟು. ಹಾಗಾಗಿ ಚಿಂತಾಮಣಿ ತಾಲೂಕಿನಾದ್ಯಂತ ಗಾಣಿಗ ಬಂಧುಗಳ ಮಕ್ಕಳಿಗೆ ಅವತ್ತು ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡಿದ್ದೇವೆ. ಅಂಥ ಮಕ್ಕಳು ತಪ್ಪದೆ ಆಗಸ್ಟ್ 10ರ ಒಳಗಾಗಿ ತಮ್ಮ ಒಂದು ಅರ್ಜಿಯನ್ನು ಇಲ್ಲಿ ಸಲ್ಲಿಸಬೇಕಾಗಿರ್ತದೆ. ಅರ್ಜಿಯೊಂದಿಗೆ ಅವರ ಒಂದು ಆಧಾರ್ ಕಾರ್ಡು, ತಮ್ಮ ಒಂದು ಮಾರ್ಕ್ಸ್ ಕಾರ್ಡು, ಹಾಗೆ ಜಾತಿ ಸರ್ಟಿಫಿಕೇಟು ಮತ್ತು ಒಂದು ಎರಡು ಫೋಟೋ ಇಷ್ಟು ಸೇರಿಸಿ ನಮ್ಮ ಈ ಶಿಲ್ಪಶಾಲೆಗೆ ತಲುಪಿಸಬೇಕಾಗಿ ಗಾಣಿ ಬಂಧುಗಳಲ್ಲಿ ಮನವಿ ಮಾಡಿಕೊಳ್ತಾ ಇದ್ದೇನೆ.
ಅದು 80%.
ಅನುದಾನಿತ ಶಾಲೆ ಸರ್ಕಾರಕ್ಕೆ ಬಂದ್ಬಿಡ್ತದೆ. ಯಾವಾಗ ಸರ್ಕಾರದಿಂದ ಅನುದಾನ ಪಡೆದ ತಕ್ಷಣ ಅದು ಸರ್ಕಾರಿ ಶಾಲೆ ಅಂತ ನಾವು ತೀರ್ಮಾನ ಮಾಡಬೇಕಾಗ್ತದೆ.
ಖಾಸಗಿ ಶಾಲೆ ಅವ್ರಿಗಿಲ್ಲ.
ಖಾಸಗಿಗೆ 80% ಮತ್ತು ಮೇಲ್ಪಟ್ಟು.
ಸರ್ಕಾರಿಗೆ 60%.
ಸರ್ಕಾರಿ ಶಾಲೆಯಲ್ಲಿ 60%.
60 60.
ಈ ದಿನ ನಮ್ಮ ಗ್ರಾಮದವರಾದಂಥ ಕೃಷ್ಣಪ್ಪನವರು, ಮಾಜಿ ಅವರು ತಾಲೂಕು ಪಂಚಾಯಿತಿ ಸದಸ್ಯರಾಗಿದ್ದರು ಪದ್ಮಾವತಮ್ಮರು, ಅವರು ಪತಿಯವರಾದಂಥ ಕೃಷ್ಣಪ್ಪನವರು ನಮ್ಮ ಸಂಘಕ್ಕೆ ಅವರ ಮೊಮ್ಮಗ ಶ್ರವಣ್ ಏನು ಈ ಹಿಂದೆ ಜೂನ್ 4ರಂದು ನಡೆದಂಥ ಕಾಲ್ತುಳಿತದ ಒಂದು ಪ್ರಕರಣದಲ್ಲಿ ಆವತ್ತು ದುರದೃಷ್ಟವಶಾತ್ ತೀರ್ಕೊಂಡಿದ್ದರು. ಹಾಗಾಗಿ ಆತನ ಒಂದು ಹೆಸರು ಶಾಶ್ವತವಾಗಿ ಇರಬೇಕು ನಮ್ಮ ಇದರಲ್ಲಿ ಅಂತ ಹೇಳ್ಬಿಟ್ಟು ಅವರು ಸ್ವಇಚ್ಛೆಯಿಂದ 25,000 ರೂಪಾಯಿ ಶಾಶ್ವತ ನಿಧಿಗಾಗಿ 25,000 ರೂಪಾಯಿಗಳನ್ನು ನಮ್ಮ ಸಂಘಕ್ಕೆ ನೀಡಿರ್ತಾರೆ. ಆ ಒಂದು ಅವರಿಗೆ ನಮ್ಮ ಸಂಘದ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ.